Royal Challengers Bengaluru ತಂಡವನ್ನ ಬಿಟ್ಟ ಮೇಲೆ Mohammed Siraj ಅವರ ಆಟದ ಸ್ಟೈಲೇ ಕಂಪ್ಲೀಟ್ ಆಗಿ ಚೇಂಜ್ ಆಗ್ಬಿಟ್ಟಿದೆ. ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಗುಜರಾತ್ ಟೈಟನ್ಸ್ ಪರ ಆಡ್ತಾ ಇರೋ ಸಿರಾಜ್ ಭಾರಿ ಅನಾಹುತವನ್ನೇ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಮೊದಲು ಮುಂಬೈ ವಿರುದ್ಧ, ನಂತರ ಆರ್ಸಿಬಿ ವಿರುದ್ಧ, ಈಗ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ಸಿರಾಜ್ ತಮ್ಮ ಮ್ಯಾಜಿಕ್ ಕೈಚಳಕ ತೋರಿಸಿದ್ದಾರೆ. ಈ ಸೀಸನ್ನಲ್ಲಿ ಅದರಲ್ಲೂ ಪವರ್ ಪ್ಲೇನಲ್ಲಿ ವಿನಾಶಕಾರಿ ಬೌಲಿಂಗ್ ಮಾಡ್ತಾ ಇರೋ ಸಿರಾಜ್ ಈಗ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ಕೂಡ ಮ್ಯಾಜಿಕ್ ತೋರಿಸಿದ್ದಾರೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಹೈದರಾಬಾದ್ ತಂಡದ ಇಬ್ಬರು ಸ್ಫೋಟಕ ಬ್ಯಾಟ್ಸ್ಮನ್ಗಳನ್ನ ಪೆವಿಲಿಯನ್ ಗಟ್ಟುವಲ್ಲಿ ಸಿರಾಜ್ ಯಶಸ್ವಿಯಾದರು. ಸನ್ರೈಸರ್ಸ್ ಹೈದರಾಬಾದ್ ತಂಡದ ಇಬ್ಬರು ಸ್ಫೋಟಕ ಬ್ಯಾಟರ್ಗಳಾದ Travis Head ಹಾಗೆ ಅಭಿಷೇಕ್ ಶರ್ಮಾ ಅವರನ್ನ ಔಟ್ ಮಾಡಿದ ಸಿರಾಜ್ ಐಪಿಎಲ್ನಲ್ಲಿ ಶತಕದ ಸಾಧನೆ ಮಾಡಿದರು. ಐಪಿಎಲ್ ಇತಿಹಾಸದಲ್ಲಿ ನೂರು ವಿಕೆಟ್ ಪಡೆದ ಇಪ್ಪತ್ತಾರನೇ ಬೌಲರ್ ಹಾಗೆ ಹನ್ನೆರಡನೇ ಭಾರತೀಯ ವೇಗಿ ಅನ್ನೋ ಹೆಗ್ಗಳಿಕೆ ಈಗ ಸಿರಾಜ್ ಹೆಸರಲ್ಲಿದೆ. ಹಾಗೆ ಪವರ್ ಪ್ಲೇನಲ್ಲಿ ಹೆಚ್ಚು ಎಫೆಕ್ಟಿವ್ ಆದ ಪ್ರದರ್ಶನ ಕೊಡ್ತಾ ಇರೋ ಸಿರಾಜ್ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಪವರ್ ಪ್ಲೇನಲ್ಲೇ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್ಗಳ ಪಟ್ಟಿಯಲ್ಲಿ ಮೂರನೇ ಸ್ಥಾನ ಪಡೆದುಕೊಂಡಿದ್ದಾರೆ. ಪವರ್ ಪ್ಲೇನಲ್ಲಿ ಸಿರಾಜ್ ಇಲ್ಲಿ ತನಕ ಒಟ್ಟು ಇಪ್ಪತ್ನಾಲ್ಕು ವಿಕೆಟ್ಗಳನ್ನು ಪಡೆದುಕೊಂಡಿದ್ದಾರೆ. ಕಳೆದ ಸೀಸನ್ಗೆ ಕಂಪೇರ್ ಮಾಡಿದ್ರೆ ಈ ಸೀಸನ್ನಲ್ಲಿ ಮಾರಕ ಬೌಲಿಂಗ್ ಪ್ರದರ್ಶನ ನೀಡ್ತಾ ಇರೋ Mohammed Siraj ಪವರ್ ಪ್ಲೇನಲ್ಲೇ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್ ಆಗಿದ್ದಾರೆ. ಈ ಸೀಸನ್ನಲ್ಲಿ ಸಿರಾಜ್ ಆಡಿರೋ ನಾಲ್ಕು ಪಂದ್ಯಗಳ ಪವರ್ ಪ್ಲೇನಲ್ಲೇ ಆರು ವಿಕೆಟ್ಗಳನ್ನು ಕಬಳಿಸಿದ್ದಾರೆ. ಇನ್ನು ಈ ಬಾರಿಯ ಐಪಿಎಲ್ನಲ್ಲಿ Mohammed Siraj ಪಂಜಾಬ್ ಕಿಂಗ್ಸ್ ವಿರುದ್ಧದ ಫಸ್ಟ್ ಮ್ಯಾಚ್ನಲ್ಲಿ ಐವತ್ನಾಲ್ಕು ರನ್ ಬಿಟ್ಕೊಡೋ ಮೂಲಕ ದುಬಾರಿ ಬೌಲರ್ ಅಂತಾನೂ ಅನ್ನಿಸ್ಕೊಂಡಿದ್ರು. ಬಟ್ ಈಗ ಸ್ಟ್ರಾಂಗ್ ಕಂಬ್ಯಾಕ್ ಮಾಡಿದ್ದಾರೆ. ಐಪಿಎಲ್ ಮೆಗಾ ಹರಾಜಿನಲ್ಲಿ ಆರ್ಸಿಬಿ ಇವರನ್ನ ಉಳಿಸಿಕೊಳ್ಳುವಲ್ಲಿ ಫೇಲ್ಯೂರ್ ಆಯಿತು. ಆದರೆ ಗುಜರಾತ್ ಟೈಟನ್ಸ್ ಇವರಿಗೆ ಹನ್ನೆರಡು ಪಾಯಿಂಟ್ ಐದು ಕೋಟಿ ಹಣ ಕೊಡೋ ಮೂಲಕ ತಮ್ಮ ತಂಡಕ್ಕೆ ಸೇರಿಸಿಕೊಂಡಿತ್ತು. ಕಳೆದ ಏಳು ಸೀಸನ್ ಆರ್ಸಿಬಿ ಭಾಗವಾಗಿದ್ದ ಸಿರಾಜ್ ಈಗ ಜಿಟಿನಲ್ಲಿ ಆಡ್ತಾ ಇದ್ದಾರೆ. ಸೊ ತುಂಬಾ ಮಂದಿ ಆರ್ ಸಿ ಬಿ ಬಿಟ್ಟ ಮೇಲೆ ಇವರು ಬೌಲಿಂಗ್ ಕಲ್ತ್ಬಿಟ್ರ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಯಾಕೆಂದ್ರೆ ಆ ಮಟ್ಟಿಗಿದೆ ಇವರ ಪ್ರದರ್ಶನ. ಆಡಿರೋ ನಾಲ್ಕು ಮ್ಯಾಚ್ಗಳಲ್ಲಿ ಜಿಟಿ ಪರವಾಗಿ ಮೂರರಲ್ಲಿ ಮ್ಯಾಚ್ ವಿನ್ನಿಂಗ್ ಪ್ರದರ್ಶನವನ್ನ ತೋರಿಸಿದ್ದಾರೆ Mohammed Siraj. ಇನ್ನು ಕೊನೆ ಓವರ್ನಲ್ಲೂ ಕೂಡ ಅನಿಕೇತ್ ವರ್ಮಾ ಹಾಗೆ ಸಿಮರ್ಜಿತ್ ಸಿಂಗ್ ಅವರನ್ನು ಔಟ್ ಮಾಡೋ ಮೂಲಕ ಐಪಿಎಲ್ನಲ್ಲಿ ನೂರ ಎರಡು ವಿಕೆಟ್ಗಳನ್ನ ಪಡೆದುಕೊಂಡಿದ್ದಾರೆ. ಹಾಗೇನೆ ಗುಜರಾತ್ ಗೆಲುವಿಗೆ ಪ್ರಮುಖ ರೂವಾರಿಯಾದ ಮೊಹಮ್ಮದ್ ಸಿರಾಜ್ಗೆ man of the match award ಕೂಡ ಸಿಕ್ತು.